ಹಾಯ್ ಗೆಳೆಯರೇ, ನಾನು ನಿಮ್ಮ ಪ್ರವೀಣ್ ಶೆಟ್ಟಿ. ನೀವು ನೋಡ್ತಾ ಇದ್ದೀರಾ ASP YouTube channel. ಇಲ್ಲಿ ಚಿಕ್ಕ ಚಿಕ್ಕ ವಿಷಯಕ್ಕೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಒಂದು ಲವ್ ಫೇಲ್ಯೂರ್ ಅಂತ, ಟೆಂತಲ್ಲಿ ಮಾರ್ಕ್ಸ್ ಕಡಿಮೆ ಅಂತ, ಯಾರೋ ಬೈದರು ಅಂತ, ಫ್ಯಾಮಿಲಿ ಬೈದರು ಅಂತ, ಇಷ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದೀರಲ್ಲ, ಅದು ತಪ್ಪು. ಒಂದು ಕ್ಷಣ ಯೋಚನೆ ಮಾಡಿ, ಇದು ಕರೆಕ್ಟಾ ಅಲ್ವಾ ಅಂತ. ಪ್ರಾಬ್ಲಮ್ನ ಹೇಗೆ ಸಾಲ್ವ್ ಮಾಡಬೇಕಂತ ಯೋಚನೆ ಮಾಡಿ. ಫ್ಯಾಮಿಲಿ ಪ್ರಾಬ್ಲಮ್ಸ್ನ ಫ್ಯಾಮಿಲಿ ಕೂತ್ಕೊಂಡು ಅದ್ರ ಬಗ್ಗೆ ಡಿಸ್ಕಸ್ ಮಾಡಿ. ಅದು ಬಿಟ್ಬಿಟ್ಟು ಚಿಕ್ಕ ಚಿಕ್ಕ ವಿಷಯಕ್ಕೆ ಆತ್ಮಹತ್ಯೆ ಮಾಡ್ಕೊತಾ ಇದ್ದಾರೆ. ಗಂಡ ಬೈದ ಅಂತ, ಹೆಂಡತಿ ಬೈದ್ಲು ಅಂತ, ಈ ಚಿಕ್ಕ ಚಿಕ್ಕ ವಿಷಯಕ್ಕೆ. ಒಂದು ಹೇಳ್ತೀನಿ ನೋಡಿ, ಲೈಫ್ ಸಿಗೋದು ತುಂಬ ಕಷ್ಟ. ಲೈಫ್ ಸಿಕ್ಕಿದ ಮೇಲೆ ಅದನ್ನು ಎಂಜಾಯ್ ಮಾಡಬೇಕು. ಪ್ರತಿ ಕ್ಷಣ, ಪ್ರತಿ ಮೂಮೆಂಟ್ನು ಎಂಜಾಯ್ ಮಾಡಬೇಕು. ಲೈಫ್ ಈಸಿಯಾಗಿ ಸಿಗಲ್ಲ. ಮನುಷ್ಯ ಆಗಿ ಹುಟ್ಟಿದ ಮೇಲೆ ಏನಾದರೂ ಒಂದು ಸಾಧನೆ ಮಾಡಬೇಕು. ಸತ್ತೋಗೋದು ಸಾಧನೆ ಅಲ್ಲ. ನಿಮಗೋಸ್ಕರ ಒಂದು ಫ್ಯಾಮಿಲಿ ಇದ್ಮೇಲೆ ಅದಕ್ಕೂ ಫ್ಯಾಮಿಲಿಗೋಸ್ಕರ ಹೇಗೆ ದುಡಿಬೇಕು, ಹೇಗೆ ಸಕ್ಸಸ್ ಆಗಬೇಕು ಅನ್ನೋದ್ರ ಬಗ್ಗೆ ಯೋಚನೆ ಮಾಡಿ. ಚಿಕ್ಕ ಚಿಕ್ಕ ವಿಷಯಕ್ಕೆ ಆತ್ಮಹತ್ಯೆ ಅಲ್ಲ ಫ್ರೆಂಡ್ಸ್. ಟೆಂತಲ್ಲಿ ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತ ಆತ್ಮಹತ್ಯೆ. ನೀವು ಮಾರ್ಕ್ಸ್ ಕಡಿಮೆ ಬಂದಿದೆ ಅಂತಲೇ ಆತ್ಮಹತ್ಯೆ ಮಾಡಿಕೊಂಡ್ರೆ, ಈಗ ಇಷ್ಟೊಂದು ಜನ ಫೇಲ್ಯೂರ್ ಆಗಿ ಸಕ್ಸಸ್ ಆಗಿದ್ದಾರೆ. ಅವ್ರನ್ನ ಇನ್ಸ್ಪಿರೇಷನ್ ಆಗಿ ತಗೊಳ್ಳಿ. ಸಾವೇ ಪರಿಷ್ಕಾರ ಅಲ್ಲ. ಪ್ರತಿಯೊಬ್ಬರು ಲೈಫಲ್ಲಿ ಫೇಲ್ ಆಗ್ತಾರೆ, ಬಟ್ ಒಂದಿನ ಸಕ್ಸಸ್ ಆಗೇ ಆಗ್ತಾರೆ. ಆ ದಿನಕ್ಕೋಸ್ಕರ ವೆಯ್ಟ್ ಮಾಡಿ. ಈ ಸಣ್ಣ ಸಣ್ಣ ಕಷ್ಟಗಳು ಬರ್ತಾ ಇರ್ತವೆ, ಹೋಗ್ತಾ ಇರ್ತವೆ. ಅವನ್ನೆಲ್ಲ ಟೆನ್ಷನ್ ತಗೊಂಡು ಆತ್ಮಹತ್ಯೆ ಮಾಡ್ಕೊಳೋದಲ್ಲ. ಒಂದು ಪ್ರಾಬ್ಲಮ್ ಬಂದೇ ಬರುತ್ತೆ, ಅದನ್ನು ಹೇಗೆ ಸಾಲ್ವ್ ಮಾಡ್ಬೇಕನ್ನೋದೇ ಮನುಷ್ಯ. ಮನುಷ್ಯ ಹುಟ್ಟಿದ ಮೇಲೆ ಪ್ರತಿಯೊಂದು ಆಲೋಚನೆ ಮಾಡಬೇಕು. ಆಲೋಚನೆ ಮಾಡಿದ್ರೆ ಅದಕ್ಕೆ ಒಂದು ಕ್ವಶನ್ ಇದ್ಮೇಲೆ ಅದಕ್ಕೆ ಆನ್ಸರ್ ಕೂಡ ಇದ್ದೇ ಇರುತ್ತೆ. ಅದನ್ನು ಯೋಚನೆ ಮಾಡಿ. ಯಾರೋ ಏನೋ ಅಂದರು ಒಂದು ಕ್ಷಣ ಬೇಜಾರಾಗುತ್ತೆ, ಇಲ್ಲ ಅಂತಲ್ಲ. It's okay, ಪರವಾಗಿಲ್ಲ, ತಗೊಳ್ಳೋಣ. ಅದೇ ಸಿಚುವೇಶನ್ ನಮ್ಗೆ ಬರ್ದಿರ ಇರುತ್ತಾ? ಬಂದೇ ಬರುತ್ತೆ. ಪ್ಲೀಸ್ ನಂಬಿಕೆ ಇಡಿ. ನಮ್ಮಲ್ಲಿ ನಮಗೆ ನಂಬಿಕೆ ಇದ್ದರೆ ಅದು ಎಲ್ಲ ಸಾಧ್ಯವಾಗೇ ಆಗುತ್ತೆ. Thank you. ನನ್ನ ಮಾತಲ್ಲಿ ಏನಾದ್ರು ತಪ್ಪಿದ್ರೆ ಕ್ಷಮಿಸಿ friends. Like and share, subscribe.